ಇವತ್ತು ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಲವ್ ಮಾಡಬೇಕು ಅನ್ಕೊಂಡ್ರವ್ರಿಗೆ, ಲವ್ ಮಾಡ್ತಾ ಇರೋ ಹೃದಯಗಳಿಗೆ ಹಬ್ಬದ ಊಟನೇ ಅಂತಾನೆ ಹೇಳ್ಬೋದು. ಕೃಷ್ಣಂ ಪ್ರಣಯ ಸಖಿ ರಿಲೀಸ್ ಆಗಿದೆ ಇವತ್ತು. ಹಿಂದಿನ ಕಾಲದಲ್ಲಿ ಲವ್ ಗುರು ಅಂತ ರಮೇಶ್ ಅರವಿಂದ್ ಅವ್ರನ್ನ ಕರೀತಾ ಇದ್ರು ಎಲ್ಲ ಲವ್ ಸ್ಟೋರಿಗೆ. ಬಟ್ ಇತ್ತೀಚಿನ ದಿನಗಳಲ್ಲಿ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರಿಗೆ ಲವ್ ಗುರು ಅಂತ ಕರಿಬೇಕು ಗುರು. ಯಾಕಂದ್ರೆ ಪ್ರತಿಯೊಬ್ಬ ಟ್ರೂ ಲವ್ ಮಾಡೋ ಹುಡುಗ ಹುಡುಗಿರ ಕಣ್ಣಲ್ಲಿ ನೀರು ತರಿಸುವಂತ ಶಕ್ತಿ ಇರೋದು ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರಿಗೆ ಮಾತ್ರ ಬ್ರದರ್, ಆಯ್ತಾ? ದಯವಿಟ್ಟು ನಾನು ಎಲ್ಲಾ ಹುಡುಗ ಹುಡುಗಿರಲ್ಲಿ ಕೇಳ್ಕೊಳ್ಳೋದು ಒಂದೇ, ಬೇಕಾದ್ರೆ ನೀವು ಮೋಸ ಮಾಡಿ ಸುಳ್ಳು ಹೇಳಿ ಲವ್ ಮಾಡಿ, ಆದ್ರೆ ಲವ್ ಮಾಡ್ಬಿಟ್ಟು ಯಾರು ಮೋಸ ಮಾಡಕ್ ಹೋಗ್ಬೇಡಿ ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ಈ ಪ್ರಪಂಚದಲ್ಲಿ ಲವ್ ಮಾಡಕ್ ಬೇಕಾಗಿರೋದು ಸುಂದರವಾದ ಮುಖಗಳಲ್ಲ, ಸುಂದರವಾದ ಮನ್ಸುಗಳು. ಮನ್ಸುಗಳನ್ನ ಲವ್ ಮಾಡಿ, ಹುಡುಗನಾಗ್ಲಿ ಹುಡುಗಿ ಆಗ್ಲಿ, ದಯವಿಟ್ಟು ಮನಿ ನೋಡಿ ಅಥವಾ ಮನೆ ನೋಡಿ ಆಸ್ತಿ ಅಂತಸ್ತು ನೋಡಿ ಬಂದವರು ಅದು ಇರೋ ತನಕ ಮಾತ್ರ ಇರ್ತಾರೆ. ದಯವಿಟ್ಟು ಮನಸ್ಸು ನೋಡಿ ಬನ್ನಿ, ಅವರು ಕೊನೆ ತನಕ ಇರ್ತಾರೆ ಅಂತ ಹೇಳ್ತೀನಿ ಬ್ರದರ್. ಹುಡುಗರೇ ನಿಯತ್ತಾಗಿರೋದು ಜಾಸ್ತಿ ಲವ್ ಅಲ್ಲಿ. ಯಾಕಂತ ಹೇಳಿದ್ರೆ ಒಂದ್ ಹುಡುಗನ್ಗೆ ಒಂದ್ ಹುಡುಗಿ ಮನ್ಸು ಇಷ್ಟ ಆಗ್ಬಿಟ್ರೆ ಸಾಕು ಗುರು, ಅವ್ನ್ ಏನೇ ಕಷ್ಟ ಬಂದ್ರು ಕೂಡ, ಅವ್ನ್ ಸತ್ರು ಕೂಡ, ಸತ್ ಮೇಲೂ ಕೂಡ ಅವಳನ್ನೇ ಇಷ್ಟಪಡ್ತಾ ಇರ್ತಾರೆ ಹುಡುಗರು. ಅದು ನಿಜವಾದ ಲವ್ ಅಂತ ಹೇಳಿದ್ರೆ. ದಯವಿಟ್ಟು ಪ್ರತಿಯೊಬ್ಬ ಯಾರ್ಯಾರು ಲವ್ ಮಾಡ್ತಾ ಇರ್ತೀರ ಹುಡುಗ ಹುಡುಗಿರು, ದಯವಿಟ್ಟು ನಿಮ್ ಲವರ್ ಜೊತೆ ಬಂದು ಕೃಷ್ಣ ಪ್ರಣಯ ಸಖಿ ಮೂವಿನ ನೋಡ್ರಿ. ಅವಾಗ ಟ್ರೂ ಲವ್ ಅಂದ್ರೆ ಏನು ಅಂತ ನಿಮ್ಗಳಿಗೆ ಅರ್ಥ ಆಗುತ್ತೆ. ಈಗ ಕೆಲವೊಂದಷ್ಟು ಜನ ತುಂಬಾ ಜನ ಪ್ರೀತಿ ಮಾಡ್ತಾ ಇರ್ತಾರೆ. ಆ ಪ್ರೀತಿ ಸಿಗ್ಬೇಕು ಅಂದ್ರೂ ಯೋಗ ಇರ್ಬೇಕು, ಸಿಕ್ಕದ್ಮೇಲೆ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇರ್ಬೇಕು. ದಯವಿಟ್ಟು ಯಾರು ಕೂಡ ಪ್ರೀತಿನ, ನಿಜವಾದ ಪ್ರೀತಿನ ಕಳ್ಕೊಳಕ್ ಹೋಗ್ಬೇಡಿ, ಮೋಸದ ಪ್ರೀತಿಗೆ ಮೈ ಕೊಡಕ್ ಹೋಗ್ಬೇಡಿ ಅಂತ ಕೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಬಹಳ ಖುಷಿ ಆಯ್ತು. ಪ್ರತಿಯೊಂದು ಸಿನಿಮಾನು ನೋಡ್ಕೊಂಡೇ ಬಂದಿದ್ದೀನಿ. ಎಲ್ಲ ಸಿನಿಮಾದಲ್ಲಿ ಅಳದೆ ಆಚೆ ಕಡೆ ಬರಕ್ಕೆ ಆಗಲ್ಲ ಗುರು ಗಣೇಶ್ ಸರ್ ನೋಡಿ ಅಷ್ಟು ಪೇನ್ ಆಗುತ್ತೆ. ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಸಂದೇಶ ಕೊಡ್ತಾರೆ. ಹಾಗೆ ಈ ಸಿನಿಮಾ ತುಂಬಾ ಅದ್ಭುತವಾಗಿದೆ. ಬಟ್ ನಾನೊಂದು ಈ ಸಿನಿಮಾ ನೋಡಿ ಒಂದು ಹೇಳಕ್ ಇಷ್ಟಪಡ್ತೀನಿ, ಪ್ರತಿಯೊಬ್ಬ ಹುಡುಗಿಗೂ ಪ್ರತಿಯೊಬ್ಬ ಹುಡುಗಗೂ ಕೂಡ ಯಾವ್ದೋ ಕಾರಣಕ್ಕೆ ಇಷ್ಟಪಡ್ತೀರಾ, ಯಾವ್ದ್ಯಾವ್ದೋ ರೀತಿ ಇಷ್ಟಪಟ್ಕೊಂಡು ಹುಡುಗ ಏನೋ ತಪ್ಪು ಮಾಡ್ದ ಅಂತೇಳಿ ಅವನ್ನ ದೂರ ಮಾಡಿ ಬದುಕ್ತಿರಲ್ಲ, ಅದು ನಿಜವಾದ ಪ್ರೀತಿನೇ ಅಲ್ಲ. ಹುಡುಗ ಏನೇ ತಪ್ಪು ಮಾಡಿದ್ರು ಅವನಲ್ಲಿ ಚೇಂಜಸ್ ಕಾಣಿಸ್ಕೊಂಡು ಅವನಲ್ಲಿ ಚೇಂಜಸ್ ನೋಡಿ ಪ್ರೀತಿ ಮಾಡ್ತಿರಲ್ಲ, ಅದೇ ನಿಜವಾದ ಪ್ರೀತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಹೇಳ್ತೀನಿ, ಪ್ರತಿಯೊಬ್ಬ ಹುಡುಗರಿಗೂ ಎರಡು ತರ ಮುಖ ಇರುತ್ತೆ ನೋಡಿ. ದಯಮಾಡಿ ಕೈ ಮುಗಿತೀನಿ ನಾನು ಅಂದ್ರ ಅಂತ ಹುಡುಗಿನ ಇಷ್ಟ ಪಡಕ್ಕೆ ಹೋಗ್ಬೇಡಿ, ಅಂತ ಹುಡುಗಿನ ಸವಾಸಕ್ಕೆ ಹೋಗ್ಬೇಡಿ. ಒಂಥರ ಇಷ್ಟಪಡ್ತಾರೆ ಗೊತ್ತಾ, ಏನೇ ಆದ್ರೂ ಅವನ ಜೊತೆನೆ ಬದುಕ್ಬೇಕು, ಅವನ ಜೊತೆ ಬಾಳ್ಬೇಕು ಅಂತ. ಅಂತ ದೇವತೆನ ಇಷ್ಟಪಡಿ, ಲೈಫ್ ಲಾಂಗ್ ಖುಷಿಯಾಗಿರ್ತೀರಾ. ಈ ಎರಡ್ ತರ ಮುಖಗಳು ಇರೋನ ದಯಮಾಡಿ ಹೇಳ್ತೀನಿ ನಾನಂದ್ರ ಇಷ್ಟಪಡ್ಬಾರ್ದು. ನಮ್ ಜೀವನ ಹಾಳಾಗೋಗ್ಬಿಟ್ಟಿದೆ, ನಿಮ್ ಜೀವನನ ಹಾಳು ಮಾಡ್ಕೋಬಾರ್ದು.
ದಯವಿಟ್ಟು ಯಾರೆಲ್ಲ ಲವ್ ಮಾಡ್ತಾರೋ, ಉದ್ಧಾರ ಆಗ್ಬೇಕು, ಲವ್ ಮ್ಯಾರೇಜ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಅವರು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಮೂವಿನ ಮಿಸ್ ಮಾಡ್ದೆ ನೋಡಿ. ದಯವಿಟ್ಟು ಲವ್ ಮಾಡ್ತಾ ಇರೋರು ಒಂದು ವಿಷಯ ಹೇಳ್ಬಿಡ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಿಮ್ ಹುಡುಗ ಹುಡುಗಿಗೆ ಡೈಲಿ 100 ಮೆಸೇಜ್ 100 ಕಾಲ್ ಮಾಡ್ಬೇಕು ಅಂತ ಏನಿಲ್ಲ. ಅವ್ರ ಮನ್ಸಲ್ಲಿ ಒಂದ್ ನೋವಾದ್ರೂ ಕೂಡ ಅವ್ರ ಮನ್ಸಿಗೆ ಗೊತ್ತಾಗ್ಬೇಕು, ಅದು ನಿಜವಾದ ಲವ್ ಗುರು. ಅದು ಹುಡುಗರು ಗೊತ್ತಾಗುತ್ತೆ, ಹುಡುಗಿಯರು ಗೊತ್ತಾಗಲ್ಲ ಸ್ವಲ್ಪ ಬೇಗ. ದಯವಿಟ್ಟು ಪ್ರತಿಯೊಬ್ರು ಟ್ರೂ ಲವ್ ಮಾಡ್ತಾ ಇರೋರು ಸಿನಿಮಾನ ನೋಡಿ. Thank you.
ಪ್ರೀಮಿಯರ್ ಶೋ ಅಲ್ಲಿ ನೋಡಿದೆ ನಿನ್ನೆ, ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಅಲ್ಲಿ. And first day first show Nartaki ಥಿಯೇಟ್ರಲ್ಲಿ ನೋಡೋ ಖುಷಿನೇ ಬೇರೆ. ಅದು ನಮ್ಮ ಗೋಲ್ಡನ್ ಸ್ಟಾರ್ ಅವರ ಸಿನಿಮಾ ಹುಡುಗಾಟದಿಂದ ಹಿಡಿದು ಕೃಷ್ಣಂ ಪ್ರಣಯ ಸಖಿ, ಚೆಲ್ಲಾಟ, ಹುಡುಗಾಟ, ಮುಂಗಾರು ಮಳೆಯಿಂದ ಹಿಡಿದು ಕೃಷ್ಣಂ ಪ್ರಣಯ ಸಖಿ ತನಕನೂ ಈ ಥಿಯೇಟ್ರಲ್ಲೇ ನೋಡ್ಕೊಂಡು ಬಂದಿರುವಂಥ ಫ್ಯಾನ್ ನಾನು. ಆ್ಯಂಡ್ ಹಾಗೂ ನಮ್ಮ ಜೊತೆ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ನಮ್ಮ ಜೊತೆನೇ ಬೆಳೀತಾ ಶರಣ್ಯ ಶೆಟ್ಟಿ ಅವರು ಇದರಲ್ಲಿ ಒಂದು ಹೀರೋಯಿನ್ ಪಾತ್ರ ಮಾಡಿದ್ದಾರೆ. So as a friend, I am very proud about her and all the best ಹೇಳಕ್ಕೆ ಇಷ್ಟಪಡ್ತೀನಿ. ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ ಆ್ಯಂಡ್ ಫ್ಯಾಮಿಲಿ ಆಡಿಯನ್ಸ್ನ ತುಂಬ ಇಷ್ಟಪಡುತ್ತೆ.